ನಮಸ್ತೆ, ಇವತ್ತು ನಾನು ಕಣ್ಣುಗಳ ಬಗ್ಗೆ ಹೇಳ್ತೇನೆ. ಇವತ್ತಿನ ಬೆಂಗಳೂರಲ್ಲಿ ಏನಾಗ್ತಿದೆ ಅಂದರೆ, ಲ್ಯಾಪ್ಟಾಪ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇರೋದು ಮತ್ತು ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ, ಇದರಿಂದ ಕಣ್ಣುಗಳೇ ತುಂಬ ಸ್ಟ್ರೈನ್ ಆಗ್ತಾ ಇದೆ. ಈಗ ನಮ್ಮ ದೇಹದ ಎಲ್ಲ ಭಾಗಕ್ಕೆ ಆಸನಗಳು ಮಾಡ್ತೇವೆ, ರಕ್ತ ಸಂಚಲನ ಆಗುತ್ತೆ. ಅದೇ ರೀತಿ ಕಣ್ಣುಗಳಿಗೆ ಕೂಡ ಬ್ಲಾಕೇಜ್ಗಳು ಕ್ರಿಯೇಟ್ ಆಗುತ್ತೆ. ಈ ನರಗಳ ಮುಖಾಂತರ ಬ್ಲಾಕೇಜ್ಗಳು ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಕಣ್ಣುಗಳಿಗೆ ಕೂಡ ಎಕ್ಸಸೈಸ್ ಇದೆ. ಆ ಯಾವ ಎಕ್ಸಸೈಸ್ ಅಂದರೆ ತ್ರಾಟಕ ಅಂತ ಹೇಳ್ತಾರೆ. ತ್ರಾಟಕ ಅಂದರೆ ನಿಮ್ಮ ಕಣ್ಣುಗಳನ್ನು ಈಗ ಒಂದೇ ಕಡೆ ನೋಡ್ತಾ ಇರ್ತಾರೆ. ಈಗ ಸೆನ್ಸರಿ ಮೋಟ್ರ್ ಯಾವ ಥರ ಇರುತ್ತಂದರೆ ನಿಮ್ಗೆ ಅದು ರೆಸ್ಟ್ ಸಿಗಲ್ಲ, ಕಂಟಿನ್ಯೂಸ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಅದಕ್ಕೆ ನೀವು ರಕ್ತ ಸಂಚಲನ ಕೊಟ್ಟಾಗ ಈ ಕಣ್ಣುಗಳು ಸ್ಪೆಕ್ಟ್ಸು ನಂಬರ್ ಜಾಸ್ತಿ ಆಗೋದು, ಕಡಿಮೆ ಆಗೋದೆಲ್ಲ ಕಡಿಮೆ ಆಗುತ್ತೆ. ಇದೊಂದು 15 ಡೇಸ್ ಮಾಡಿ. ಇದನ್ನು ಬೆಳಗ್ಗೆ ಮಾಡಬಾರ್ದು, ಇದನ್ನು ನೈಟ್ ಮಾಡಬೇಕು. 6 o'clock 7 o'clock ಈ ಟೈಮಲ್ಲಿ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಳ್ಬೋದು. ಸಿಂಪಲ್ ಟೆಕ್ನಿಕ್ ಇದೆ. ನಿಮಗೆ ಈ ತ್ರಾಟಕ ಅಭ್ಯಾಸಗಳು ಹೋದಾಗ 1 ಅವರ್ ಬೇಕಾಗುತ್ತೆ ಮಾಡಲಿಕ್ಕೆ. ಅದನ್ನ ನೀವು ಯಾವ ಥರ ಮಾಡ್ಬೇಕಂದ್ರೆ ಅದನ್ನ ನಾನು ನಿಮಗೆ ಒಂದು 1ರಿಂದ 2 ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಆ ಟೆಕ್ನಿಕನ್ನು ಯೂಸ್ ಮಾಡಿ ಸಾಕಷ್ಟೇ. ಓಕೆ, ಇವಾಗ ಕಣ್ಣುಗಳನ್ನ ಇಟ್ಕೊಂಡಿದ್ದೀರಾ, ಮೇಲೆ ಕೆಳಗೆ ಮೇಲೆ ಕೆಳಗೆ ನೋಡಿ, ಈ ಥರ 30 ಸೆಕೆಂಡು. ಅದೇ ಥರ right and left, full open ಇರಬೇಕು ಕಣ್ಣು. ಓಕೆ, ಅದೇ ಮತ್ತು ಡಯಾಗ್ನೋಲು ಈ ಥರ up and down, left down, up down, up down, ಅದೇ ಥರ ಅಪ್ ಡೌನ್ ಅಪ್ ಡೌನ್. ಈ ಥರ ಮಾಡಿದ್ರೆ ಏನಾಗುತ್ತೆ, ನಿಮ್ಮ ಕಣ್ಣುಗಳಿಗೆ ರಕ್ತ ಸಂಚಲನ ಆಗುತ್ತೆ. ಈ ನರಗಳ ಮುಖಾಂತರ ರಕ್ತ ಸಂಚಲನ ಜಾಸ್ತಿ ಆಗುತ್ತೆ. ಈ ರಕ್ತ ಸಂಚಲನ ಆದಾಗ ಆಟೋಮೆಟಿಕ್ಲಿ ನಿಮ್ಗೆ ರಿಲ್ಯಾಕ್ಸ್ ಸಿಗುತ್ತೆ. ಬಟ್ ಪ್ರತಿಯೊಂದು ಒಂದು ಇದನ್ನು ಮೂಮೆಂಟ್ ಮಾಡಿದಾಗ ನೀವು ಕಣ್ಣುಗಳನ್ನು ಈ ಥರ ಉಜ್ಕೊಳ್ಬೇಕು. ಬಿಸಿ ಆಗುತ್ತೆ. ಬಿಸಿ ಆದಾಗ ಆಟೋಮೆಟಿಕ್ಲಿ ಕಣ್ಣುಗಳನ್ನ ಈ ಥರ ಮಾಡ್ಕೊಳ್ಬೇಕು. ಮತ್ತು ನಿಧಾನವಾಗಿ ತೆಗಿಬೇಕು. ಒಂದು 4ರಿಂದ 5 ಸೆಕೆಂಡು ಕಣ್ಣು ಇಟ್ಕೊಳ್ಬೇಕು, ಈ ಥರ ಮಾಡ್ಕೋಬೇಕು. ಮತ್ತು ಕೊನೆಯದಾಗಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ನೋಡಿ, ಮೇಲೆ ಎಡಭಾಗ, ಕೆಳಭಾಗ, ಬಲಭಾಗ, ಮೇಲ್ಭಾಗ, ಎಡಭಾಗ, ಕೆಳಭಾಗ, ಈ ಥರ. ಇದನ್ನು ಒಂದು 30 ಸೆಕೆಂಡು ಇಲ್ಲ 45 ಸೆಕೆಂಡ್ಸು. ಅದೇ ಥರ ಆ್ಯಂಟಿ ಕ್ಲಾಕ್ ವೈಸ್ ಬಲ ಮೇಲೆ ಕೆಳಗೆ ಪ್ರತಿಯೊಂದು ಸಾರಿ ಮಾಡಿದಾಗ ಕೂಡ ಕೈನ ಉಜ್ಕೊಳ್ಳಿ, ಕಣ್ಣುಗಳನ್ನ ತಾಸ್ಕೊಳ್ಳಿ. ಈ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಇಷ್ಟು ಮಾಡಿ ಸಾಕು 15 ಡೇಸು. ನೆಕ್ಸ್ಟ್ ಕ್ಲಾಸಲ್ಲಿ ಏನು ಹೇಳ್ತೇನೆ ಅಂದರೆ ತ್ರಾಟಕದಲ್ಲೇ ಸ್ವಲ್ಪ ಇದೆ, ಅಡ್ವಾನ್ಸ್ ಇದೆ, ಅದನ್ನ ಹೇಳ್ಕೊಡ್ತೇನೆ. ಇಷ್ಟು ಮಾಡೋದ್ರಿಂದ ನಿಮಗೆ ಎಷ್ಟೋ ಸ್ಟ್ರೈನ್ ಕಡಿಮೆ ಆಗುತ್ತೆ. ಕಣ್ಣುಗಳಿಗೆ ನಾರ್ಮಲಾಗಿ ಎಷ್ಟು ಸ್ಟ್ರೆಸ್ ಆಗ್ತಾ ಇದೆ ಅಲ್ಲ, ಆ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. 15 ಡೇಸ್ ಮಾಡಿದರೆ ಸಾಕು. ಇದನ್ನು 5 ನಿಮಿಷ ಮಾಡಿ, ಪ್ರತಿದಿನ 5 ನಿಮಿಷ ಮಾಡಿ. ಮುಂದಿನ ದಿನಗಳಲ್ಲಿ 15 ನಿಮಿಷಕ್ಕೆ ಯಾವ್ಯಾವ ಆಸನ, ಯಾವ್ಯಾವ ನಿಮ್ಮ ಕಣ್ಣುಗಳಿಗೆ ಯಾವ್ಯಾವ ತ್ರಾಟಕದ ಅಭ್ಯಾಸ ಇದೆ ಅದನ್ನು ಹೇಳ್ಕೊಡ್ತೇನೆ. ಧನ್ಯವಾದ.